ನಮಸ್ಕಾರ ಪ್ರಿಯ ವೀಕ್ಷಕರೇ, ಮೂಡಲಧ್ವನಿ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಹೊಸ ಹೊಸ ವಿಡಿಯೋಗಳಿಗಾಗಿ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್.
ಕೆಲಸದಲ್ಲಿ ಅವರು ಭಾಗಿಯಾಗಿದ್ದಾರೆ. ಈಗ ಅವ್ರದೇ ರಾಜ್ಯದಲ್ಲಿ ವಿರೋಧ ಪಕ್ಷದ ನಾಯಕರಿದ್ದಾರೆ, ಅವರದೇ ಪಕ್ಷದ ಅಧ್ಯಕ್ಷರು ಶಾಸಕರಾಗಿದ್ದಾರೆ, ವಿಧಾನ ಪರಿಷತ್ನಲ್ಲೂ ವಿರೋಧ ಪಕ್ಷ ನಾಯಕರಿದ್ದಾರೆ. ಸುಮಾರು ಮೂರು ಗಂಟೆಗಳ ಕಾಲ ಸುದೀರ್ಘ ಚರ್ಚೆ ಆಗಿ ಸನ್ಮಾನ್ಯ ಕಂದಾಯ ಮಂತ್ರಿಗಳಾಗಿರ್ತಕ್ಕಂಥ ಕೃಷ್ಣ ಬೈರೇಗೌಡರು, ಮಾನ್ಯ ಮುಖ್ಯಮಂತ್ರಿಗಳು ಸದನದಲ್ಲಿ ಪ್ರಶ್ನೆಗಳಿಗೆ ಸಮಂಜಸವಾದ ಉತ್ತರವನ್ನು ಕೊಡೋದ್ರ ಮೂಲಕ ಈ ನಗರಸಭೆ ವ್ಯಾಪ್ತಿನಲ್ಲಿ ಅಥವಾ ಟೌನಿನ ಮುನ್ಸಿಪಾಲಿಟಿಯ ಮಹಾನಗರ ಪಾಲಿಕೆಯ ಸುತ್ತಮುತ್ತ ಏನೆಲ್ಲ ಎ ಖಾತಾ ಬಿ ಖಾತಾ ಅಂತ ಗೊಂದಲ ಇತ್ತು, ಅದನ್ನ ಅದಕ್ಕೆ ತೆರೆ ಎಳೆಯುವಂತ ಪ್ರಯತ್ನವನ್ನ ಮಾಡಿದ್ದಾರೆ. ಕಾರಣ ಇಷ್ಟೇ ನೋಡಿ, ಎ ಖಾತಾ ಬಿ ಖಾತಾ. ಎ ಖಾತಾ ಅಂದ್ರೆ ಏನು? ಇಲ್ಲಿವರೆಗೆ ಯಾವುದೇ ಮಹಾನಗರ ಪಾಲಿಕೆ, ಪುರಸಭೆ, ಪಟ್ಟಣ ಪಂಚಾಯಿತಿಯ ಟೌನ್ ಪ್ಲಾನಿಂಗ್ ಡಿಪಾರ್ಟ್ಮೆಂಟ್ ಮೂಲಕ ಅಪ್ರೂವ್ ಆಗಿರ್ತಕ್ಕಂಥದಕ್ಕೆ ಅದು ಎ ಖಾತಾ ಅಂತ ಇತ್ತು. ಒಂದಿನ್ನು ಇನ್ನು ಉಳಿದಂತ ಯಾವುದೇ ಖಾತೆಗಳಿಗೆ ರಿಜಿಸ್ಟರ್ ಆಗ್ತಾ ಇರಲಿಲ್ಲ. ಆ ಖಾತೆಗಳಿಗೆ ನೋಂದಾವಣೆ ಮಾಡ್ಲಿಕ್ಕೂ ಅವಕಾಶ ಇರಲಿಲ್ಲ. ಆ ಖಾತೆಗಳ ಖಾತೆದಾರರಿಗೆ ನನ್ನದು ಅಂತ ಹೇಳ್ಕೊಳ್ಳುವಂತ ಹಕ್ಕು ಕೂಡ ಆಸ್ತಿದಾರನಿಗೆ ಇರಲಿಲ್ಲ. ಹಾಗಾಗಿ ಅವನ ಆಸ್ತಿ ಅವನು ಹಕ್ಕುದಾರ ಅನ್ನೋ ದಿಕ್ಕಿನಲ್ಲಿ ಇಡೀ ದೇಶದಲ್ಲಿ ಒಂದು ಉತ್ತಮವಾದಂತ ಒಂದು ದೊಡ್ಡ ಕಾಯ್ದೆಯನ್ನ ತಿದ್ದುಪಡಿ ಮಾಡೋದ್ರ ಮೂಲಕ ಗೌರವಾನ್ವಿತ ಮುಖ್ಯಮಂತ್ರಿಗಳಾದಂತ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಎಲ್ಲ ಈ ರಾಜ್ಯದ ಉದ್ದಗಲಕ್ಕೆ ವಾಸ ಮಾಡ್ತಕ್ಕಂತ ಇವತ್ತು ಗ್ರಾಮೀಣ ಭಾಗದ ಜನರಿಗೂ ಕೂಡ ನ್ಯಾಯ ಕೊಡಬೇಕು ಅಂತ ಹೇಳಿ ಅಲ್ಲೂ ಕೂಡ ಒಂದು ವಿಶೇಷ ಕಾನೂನನ್ನ ತರಲಿಕ್ಕೆ ಇವತ್ತು ಸರ್ಕಾರ ಹೊರಟಿದೆ. ಅದೇ ಮಾದರಿಯಲ್ಲಿ ಇವತ್ತು ನಗರ ವ್ಯವಸ್ಥೆಯಲ್ಲಿರ್ತಕ್ಕಂಥ ನಮ್ಮೆಲ್ಲ ಸಾರ್ವಜನಿಕರು ಎ ಖಾತಾ ಬಿ ಖಾತಾ ಇ ಖಾತಾ ಅಂತ ಗೊಂದಲಕ್ಕೆ ಹೋಗೋದು ಬೇಡ. ನಿಮ್ಮ ಆಸ್ತಿದಾರರು ಯಾರಿದ್ದೀರಿ, ನೀವು ದಯಮಾಡಿ ನಿಮಗೆ ಬೇಕಿದ್ದಂತ ದಾಖಲಾತಿಗಳನ್ನ ನಗರಸಭೆಗೆ ಕೊಟ್ಟು ನೋಂದಾವಣೆ ಮಾಡಿಕೊಂಡು, ಆ ಇ ಖಾತಾ ಅಂದ್ರೆ ಎಲೆಕ್ಟ್ರಾನಿಕ್ ಖಾತಾ, ಹಿಂದೆ ಕೈ ಬರಹ ಇತ್ತು, ಹಾಗಾಗಿ ಈ ಖಾತಾ ಅಂತ ಆಗಿದೆ. ಅದು ಯಾವುದು ಅನಾಧಿಕೃತ ಮತ್ತೊಂದು ಅಂತ ಅನ್ಕೊಳ್ಳೋದು ಬೇಡ. ಸರ್ಕಾರ ಮಾಡಿರ್ತಕ್ಕಂಥದ್ದು ಅಧಿಕೃತ. ಇದು ಮುಂದೆ ನಿಮಗೆ ನಿಮ್ಮ ಇನ್ನೊಬ್ಬರಿಗೆ ಆಸ್ತಿ ನೀವು ತಕೊಂಡು ಇನ್ನೊಬ್ಬರಿಗೆ ಮಾರಾಟ ಮಾಡುವಂತದ್ದಕ್ಕೂ ಅದಕ್ಕೆ ಇದೆ. ಇನ್ನೊಬ್ರು ನಿಮ್ಮ ಪೂರ್ವಜರ ಆಸ್ತಿ ಆಸ್ತಿದಾರರಿದ್ರೆ ಅವರಿಂದ ನೀವು ಪರಭಾರೆ ಮಾಡ್ಕೊಳ್ಳಿಕ್ಕೆ ಅವಕಾಶಗಳಿದೆ. ಮತ್ತೆ ಆ ಸಂಬಂಧಪಟ್ಟಂತ ಜವಾಬ್ದಾರಿಯನ್ನು ಆಸ್ತಿಯ ಮಾಲೀಕರೇ ಇದ್ದಾರೆ, ಅವರು ಕಟ್ಟಡವನ್ನು ಕಟ್ಟಲಿಕ್ಕೆ ಬ್ಯಾಂಕ್ಗಳು ಕೂಡ ಸಾಲ ಸೌಲಭ್ಯವನ್ನು ಕೊಡು ಕೊಡುತ್ತೆ. ಮಾನ್ಯ ಮುಖ್ಯಮಂತ್ರಿಗಳು ಕೂಡ ವಿಧಾನಸಭೆಯಲ್ಲಿ ಇದನ್ನ ಘೋಷಣೆ ಮಾಡಿದ್ದಾರೆ. ದಯಮಾಡಿ ಸಾರ್ವಜನಿಕರು ಯಾವುದೇ ಗೊಂದಲಕ್ಕೆ ಈಡಾಗೋದು ಬೇಡ. ದಯಮಾಡಿ ನಾಳೆಯಿಂದನೇ ನೀವು ನಿಮ್ಮ ನಿಮ್ಮ ಸ್ಥಳೀಯ ಆಡಳಿತ ಅಧಿಕಾರಿಗಳನ್ನ, ನಮ್ಮ ಚುನಾಯಿತ ಪ್ರತಿನಿಧಿಗಳನ್ನ ಭೇಟಿ ಮಾಡಿ ಅವರ ಮೂಲಕ ನಿಮ್ಮ ಖಾತೆಗಳಗ ನಿಮ್ಮ ಹಕ್ಕುಗಳನ್ನ ನೀವು ಪಡ್ಕೊಳ್ಳೋ ದಿಕ್ಕಿನಲ್ಲಿ ನೀವು ಒಂದು ಉತ್ತಮವಾದಂತ ಹೆಜ್ಜೆಯನ್ನು ಇಟ್ಕೊಂಡು ದಯಮಾಡಿ ತಾವು ಹೋಗ್ಬೇಕು. ಯಾರು ಇದರಲ್ಲಿ ಗೊಂದಲಕ್ಕೆ ಇಟ್ಕೊಳ್ಳೋ ಬೇಡ. ಸರ್ಕಾರ ಯಾವತ್ತೂ ನಿಮ್ಮ ಪರವಾಗಿದೆ, ನಿಮ್ಮ ಆಸ್ತಿಯ ಪರ ನಮ್ಮ ಸರ್ಕಾರ ಕೂಡ ಇರುತ್ತೆ. ನಿಮ್ಮ ರಕ್ಷಣೆ ನಮ್ಮ ಹೊಣೆ. ಆ ದಿಕ್ಕಿನಲ್ಲಿ ಯಾರು ಕೂಡ ಗೊಂದಲ ಆಗೋದು ಬೇಡ.
ಈಗ ಬಿಜೆಪಿ ಅವರು ದಾರಿ ತಪ್ಪಿಸಿದಾರ ಸರ್?
ನೋಡಿ, ಬಿಜೆಪಿ ವಿರೋಧ ಪಕ್ಷ ನಾಯಕರು ರಾಜ್ಯದಲ್ಲೇ ಒಪ್ಕೊಂಡ್ಮೇಲೆ ಇದು ಇಡೀ ರಾಜ್ಯದಲ್ಲಿ ಯಾರು ಕೂಡ ಸ್ಟೇಟ್ಮೆಂಟ್ ಮಾಡಿಲ್ಲ. ಸನ್ಮಾನ್ಯ ಮಹೇಶ್ ಅವರೇ ಸ್ಟೇಟ್ ಮಹೇಶ್ ಅವರೇ ದಾರಿ ತಪ್ಪಿದ ಮಗ. ಹಾಗಾಗಿ ತಾನು ನಾನು ದಾರಿ ತಪ್ಪಿದ್ದೀನಿ, ಇನ್ನೊಬ್ಬರಿಗೂ ದಾರಿ ತಪ್ಪಿಸುವಂತ ಪ್ರಯತ್ನದಲ್ಲಿ ಮಹೇಶ್ ಅವರು ಇಲ್ಲಿವರೆಗೂ ಈ ಭಾಗದಲ್ಲಿ ಮಾಡ್ಕೊಂಡು ಬಂದಿದ್ದಾರೆ. ಹಾಗಾಗಿ ಯಾವುದೇ ಅವರ ಪಕ್ಷದ ನಾಯಕರೇ ಸುಮ್ಮನೆ ಇರುವಾಗ ಕೊಳ್ಳೆಗಾಲದಲ್ಲಿ ಅವ್ರ ನ್ಯಾಯ ನೀತಿ ಇತಿಮಿತಿಯನ್ನ ತಿಳ್ಕೊಳ್ಳದೆ ಒಂದು ಇಲಾಖೆ ಮೇಲೆ, ಒಂದು ಸರ್ಕಾರದ ಮೇಲೆ ಯಾವ ರೀತಿಯಲ್ಲಿ ಮಾತಾಡಬೇಕು, ಆ ಮಾತಾಡೋದ್ರಲ್ಲಿ ಅವರು ಅಂಕಿ ಅಂಶಗಳ ಕೊರತೆ ಆಧಾರದಲ್ಲಿ ಅವರು ತಪ್ಪು ದಾರಿಗೆ ಹೋಗಿದ್ದಾರೆ ಅಂತ ಅನ್ಕೊಂಡಿದ್ದೀನಿ. ದಯಮಾಡಿ ಮಹೇಶ್ ಅವರು ದಾರಿ ತಪ್ಪಿಸೋದು ಬೇಡ ಅಂತೇಳಿ ನಾನು ಅವ್ರಿಗೆ ವಿನಂತಿಯನ್ನು ಮಾಡ್ತೀನಿ.